ಮಂಗಳೂರು ಉಡುಪಿ ಕ್ಷೇತ್ರ ಗೆಲ್ಲಲು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಯು.ಟಿ ಖಾದರ್, ಉಡುಪಿ ಉಸ್ತುವಾರಿ ಸಚಿವೆ ಜಯಮಾಲ ಮತ್ತು ಸ್ಥಳೀಯ ಮುಖಂಡರ ಜೊತೆ ಚರ್ಚೆ ನಡೆಸಿದ್ದೇನೆ. ಕರಾವಳಿಯ ಮೂರು ಕ್ಷೇತ್ರದಲ್ಲೂ ಗೆಲ್ಲಲು ಚರ್ಚೆ ಮಾಡಲಾಗಿದೆ. ಎಲ್ಲಾ ಕ್ಷೇತ್ರಗಳಲ್ಲಿ ಸಭೆ ನಡೆಸಿದ್ದು ಉತ್ತಮ ಅಭಿಪ್ರಾಯ ವ್ಯಕ್ತವಾಗಿದೆ ಎಂದು ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. ಮೈತ್ರಿ ಸರ್ಕಾರದ ಅಭ್ಯರ್ಥಿ ಪರ ಪ್ರಚಾರ ಪ್ರಯುಕ್ತ ಉಡುಪಿ ಜಿಲ್ಲೆಗೆ ಭೇಟಿ ನೀಡುವ ಸಂದರ್ಭ ಮಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಅವರು ಮಾತನಾಡಿದರು. ಏಪ್ರಿಲ್ ಹದಿಮೂರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕರಾವಳಿಗೆ ಆಗಮಿಸ್ತಾ ಇರುವ ವಿಚಾರದ ಬಗ್ಗೆ ಪ್ರಸ್ತಾಪಿಸಿದ ಅವರು, ರಾಹುಲ್ ಗಾಂಧಿಯವರ ಕಾರ್ಯಕ್ರಮ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯಲಿದೆ. ಅವರದ್ದು ಹದಿಮೂರನೇ ತಾರೀಕಿನಂದು ಮಾಡಲು ನಿರ್ಧರಿಸಲಾಗಿತ್ತು. ಕಾರ್ಯಕ್ರಮ ಕ್ಲಾಶ್ ಆಗೋದ್ರಿಂದ ಒಂದು ದಿನ ಹೆಚ್ಚು ಕಡಿಮೆ ಆಗಬಹುದು. ಮೋದಿ ಬಂದು ಏನು ಸಂದೇಶ ನೀಡ್ತಾರೆ? ಜಿಲ್ಲೆಗೆ ಪೂರಕವಾದ ಸಂಸ್ಥೆಗಳನ್ನ ಮುಚ್ಚಿಕೊಂಡು ಬಂದಿದ್ದಾರೆ. ಮೋದಿ ಮುಖ ನೋಡಿ ವೋಟ್ ಹಾಕೋದಾದ್ರೆ ಏನ್ ಕೊಟ್ಟಿದ್ದಾರೆ ಬೇಕಲ್ವಾ? ಮೋದಿ ಕೊಟ್ಟ ಕೊಡುಗೆ ಆದ್ರೂ ಏನು? ರಾಜ್ಯಕ್ಕೆ ಬಿಡಿ, ಮಂಗಳೂರಿಗೆ ಏನ್ ಕೊಟ್ಟಿದ್ದಾರೆ? ನಷ್ಟದಲ್ಲಿ ಇದ್ರೂ ಮಂಗಳೂರು ಏರ್ಪೋರ್ಟ್ ಕೂಡ ಖಾಸಗಿಯವರಿಗೆ ಕೊಟ್ಟಿದ್ದಾರೆ. ಕರಾವಳಿಯ ವಿಜಯ ಬ್ಯಾಂಕ್ ಕೂಡ ಬರೋಡಾ ಬ್ಯಾಂಕ್ ಜೊತೆ ವಿಲೀನ ಮಾಡಿದ್ದಾರೆ. ಇದಕ್ಕಾಗಿ ಮೋದಿಗೆ ವೋಟ್ ಹಾಕಬೇಕಾ ಅಂತ ಮೋದಿ ವಿರುದ್ಧ ಹರಿಹಾಯ್ದಿದ್ದಾರೆ.
ಅವ್ರದ್ದು ಹದಿಮೂರನೇ ತಾರೀಕು ಮಾಡಬೇಕು ಅಂತ ರಾಹುಲ್ ಗಾಂಧಿ ಅವ್ರದ್ದು ಚರ್ಚೆ ನಡೀತಾ ಇದೆ. ಆದರೆ ಕ್ಲ್ಯಾಶ್ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ಸ್ವಲ್ಪ ಇನ್ನೊಂದು ಒಂದು ದಿವಸ ಹೆಚ್ಚು ಕಡಿಮೆ ಆಗ್ಬೋದು. ಇಲ್ಲಿ ಬರ್ತಾ ಇದ್ದಾರೆ. ಮ ನರೇಂದ್ರ ಮೋದಿಯವರು ಇಲ್ಲಿ ಬಂದು ಏನು ಸಂದೇಶ ಕೊಡ್ತಾರೆ ನಾನು ಕೇಳ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಹಲವಾರು ಈ ಒಂದು ಜಿಲ್ಲೆಗೆ ಪೂರಕವಾದಂಥ ಸಂಸ್ಥೆಗಳನ್ನು ಒಂದೊಂದೇ ಒಂದೊಂದೇ ಮುಚ್ಕೊಂಡ್ಬಂದಿದ್ದಾರೆ. ನರೇಂದ್ರ ಮೋದಿಯವರ ಮುಖ ನೋಡಿ ಓಟ್ ಹಾಕಬೇಕು ಅಂತೇನು ಇವ್ರು ಹೇಳ್ತಾರಲ್ಲ, ನಳಿನ್ ಕುಮಾರ್ ಕಟೀಲ್ ಅವ್ರನ್ನ ನೋಡಬೇಡಿ, ನರೇಂದ್ರ ಮುಖ ನೋಡಿ, ನರೇಂದ್ರ ಮೋದಿ ಮುಖ ನೋಡಿ ಅಂತೇಳಿ. ನರೇಂದ್ರ ಮೋದಿ ಮುಖ ನೋಡೇ ಬರೀ ಓಟ್ ಹಾಕೋದಾದರೆ ಇಲ್ಲಿ ಕೊಟ್ಟಿರೋದೇನು? ಬರೀ ಮುಖ ನೋಡಿ ಓಟ್ ಹಾಕ್ತೀರಾ? ಈ ದೇ ಈ ರಾಜ್ಯದಲ್ಲೆಲ್ಲ ದೇಶದಲ್ಲೇ ಅತ್ಯಂತ ಶ್ರಮಜೀವಿಗಳು, ಅತ್ಯಂತ ತಿಳುವಳಿಕೆ ಇರತಕ್ಕಂಥ ಕ್ಷೇತ್ರಗಳಿವು, ಶಿಕ್ಷಣದಲ್ಲಿ ಅತ್ಯಂತ ಮುಂದಿರತಕ್ಕಂಥ ಕ್ಷೇತ್ರಗಳು. ನರೇಂದ್ರ ಮೋದಿ ಕೊಟ್ಟಂಥ ಕೊಡುಗೆ ಏನು? ರಾಜ್ಯಕ್ಕೆ ಬಿಟ್ಟಾಕ್ಬಿಡೋಣ, ಮಂಗಳೂರಿಗೆ ಕೊಟ್ಟಿರೋ ಕೊಡುಗೆ ಏನು ಅವ್ರದ್ದು? ಈಗ ಈ ಏರ್ಪೋರ್ಟು ಖಾಸಗಿಯವ್ರಿಗೆ ಕೊಡ್ತಕ್ಕಂಥ ಒಂದು ನಷ್ಟದಲ್ಲಿದೆಯಾ ಇದು? ಅತ್ಯಂತ ತುಂಬಿ ತುಳುಕ್ತಾ ಇರತಕ್ಕಂಥ, ಲಾಭದಾಯಕವಾಗಿ ನಡೀತಾ ಇರತಕ್ಕಂಥ ಏರ್ಪೋರ್ಟನ್ನು ತಗೊಂಡೋಗಿ ಯಾರೋ ಖಾಸಗಿಯವ್ರಿಗೆ ಇದನ್ನು ಕೊಡ್ಲಿಕ್ಕೆ ಹೊರಟರು. ಇದೇ ಅವ್ರಿಗೆ.